ಟ್ವೆಂಟಿ ಟ್ವೆಂಟಿ ಫೋರ್ಗೆ ಗುಡ್ ಬೈ ಹೇಳಿ ಟ್ವೆಂಟಿ ಫೈವ್ ನ ಗ್ರ್ಯಾಂಡ್ ಆಗಿ welcome ಮಾಡ್ಕೊಳ್ಳೋ ಟೈಮ್ ಬಂದೇ ಬಿಟ್ಟು. ಹೊಸ ವರ್ಷದ ಹುರುಪನ್ನ ಮತ್ತಷ್ಟು ಹೆಚ್ಚಿಸೋದಕ್ಕೆ ನಮ್ಮ ಡ್ರೆಸ್ ಸರ್ಕಲ್ ನವರು ತಂದಿದ್ದಾರೆ ಕ್ರಿಸ್ಮಸ್ New Year Offers. ಎರಡು ಪ್ರವಲಿಕಾ ಪಟ್ಟು ಸ್ಯಾರೀಸ್ ನಿಮಗೆ ಸಿಗ್ತಾ ಇದೆ at just rupees seven seventy seven. ಮೂರು ಅವಂತಿಕಾ ಪಟ್ಟು ಸ್ಯಾರಿ ನಿಮಗೆ ಸಿಗ್ತಾ ಇದೆ ಕೇವಲ ಸಾವಿರದ ನಾನೂರು ರೂಪಾಯಿಗೆ. ಮೂರು ಸಾಮುದ್ರಿಕ ಪಟ್ಟು ಸ್ಯಾರಿ ನಿಮಗೆ ಸಿಗ್ತಾ ಇದೆ ಕೇವಲ ಸಾವಿರದ ಆರ್ನೂರು ರೂಪಾಯಿಗೆ. ಎರಡು ಸಿಗ್ನೇಚರ್ ಫ್ಯಾನ್ಸಿ ಸೀರೆಗಳು ನಿಮಗೆ ಸಿಗ್ತಾ ಇದೆ ಕೇವಲ ನಾನೂರು ರೂಪಾಯಿಗೆ. ಎರಡು ಇಕ್ಕತ್ ರಂಗೋಲಿ ಸೀರೆಗಳು ನಿಮಗೆ ಸಿಗ್ತಾ ಇದೆ at just five hundred rupees. ಇನ್ನು ಇಲ್ಲಿ ನಿಮಗೆ ಫೋರ್ ಫಾರ್ಮಲ್ ಶರ್ಟ್ ಸಿಗ್ತಾ ಇದೆ at just thousand ninety nine rupees. ಮೂರು ಕುರ್ತೀಸ್ಗಳು ನಿಮಗೆ ಸಿಗ್ತಾ ಇದೆ at just five fifty five rupees. ಮೂರು ಪ್ಲಾಜೋ ಸೆಟ್ಗಳು ನಿಮಗೆ ಸಿಗ್ತಾ ಇದೆ at just thousand forty nine rupees. Men section ಅಲ್ಲಿ ತ್ರೀ ಫಾರ್ಮಲ್ ಟ್ರೌಸರ್ಸ್ ನಿಮಗೆ ಸಿಗ್ತಾ ಇದೆ at just eleven seventy five rupees. Three set pant suits ನಿಮಗೆ ಇಲ್ಲಿ ಸಿಗ್ತಾ ಇದೆ at just twelve ninety nine rupees. College ಹೋಗೋ ಹೆಣ್ಮಕ್ಳಿಗಂತೂ ಇದು ಬೆಸ್ಟ್ ಬೈ ಅಂತಾನೆ ಹೇಳ್ಬಹುದು. ಇನ್ನು ಕಿಡ್ ಸೆಕ್ಷನ್ ಅಲ್ಲಿ ಮೂರು ಬಾಯ್ಸ್ ಟಿ ಶರ್ಟ್ಸ್ ನಿಮಗೆ ಸಿಗ್ತಾ ಇದೆ at just rupees five hundred and fifty five. Three lowers for boys ನಿಮಗೆ ಸಿಗ್ತಾ ಇದೆ at just six forty five rupees. ಸಖತ್ ಕ್ಲಾಸ್ ಲುಕ್ ನೀಡುವಂತ ಬ್ಲೇಸರ್ಸ್ ನಿಮಗೆ ಇಲ್ಲಿ ಸಿಗ್ತಾ ಇದೆ at just twelve ninety nine rupees. ಹೊಸ ವರ್ಷಕ್ಕೆ ಹೊಸ ಬಟ್ಟೆಗಳನ್ನ ನಮ್ಮ ಡ್ರೆಸ್ ಸರ್ಕಲ್ ನಲ್ಲಿ ನಾನಂತೂ ಶಾಪಿಂಗ್ ಮಾಡಿದ್ದಾಯ್ತು. ಕ್ರಿಸ್ಮಸ್ ನ್ಯೂ ಇಯರ್ ಪ್ರಯುಕ್ತ ಡ್ರೆಸ್ ಸರ್ಕಲ್ ನವರು ನೀಡ್ತಿರೋ ಅಮೇಸಿಂಗ್ ಆಫರ್ಸ್ ನ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ. ಭರ್ಜರಿ ಶಾಪಿಂಗ್ ಮಾಡಿ. Happy shopping.